ಪ್ರತಿ ವರ್ಷ ಜುಲೈ 22 ರಾಷ್ಟ್ರೀಯ ಮಾವಿನ ಹಣ್ಣಿನ ದಿನವಾಗಿ ಆಚರಣೆ ಮಾಡ್ತಾರೆ. ಮಾವಿನ ಹಣ್ಣು ಭಾರತೀಯ ಮೂಲದ ಸಸ್ಯ ಹಣ್ಣು. ಇದು 5000 ವರ್ಷದ ಹಿಂದಿನಿಂದ ಭಾರತೀಯ ಪರಂಪರೆಯಲ್ಲಿ ಉಲ್ಲೇಖ ಇದೆ. ಮತ್ತು ಮಾವಿಗೆ ನಾವು ಒಂದು ಶ್ರೇಷ್ಠ ಸ್ಥಾನಮಾನಗಳನ್ನು ನಿತ್ಯ ಜೀವನದಲ್ಲಿ ನೀಡಿದ್ದೀವಿ. ಹಬ್ಬ ಹರಿದಿನಗಳಲ್ಲಿ, ವಿವಾಹ ಮಹೋತ್ಸವಗಳಲ್ಲಿ ಮಾವಿನ ಎಲೆಯ ತೋರಣವನ್ನು ಮನೆಯಲ್ಲಿ ನಾವು ಬಾಗಿಲಿಗೆ ಹಾಕ್ತೀವಿ. ಪೂಜೆಗಳಲ್ಲಿ ತೆಂಗಿನಕಾಯಿ ಜೊತೆ ಮಾವಿನ ಎಲೆಗಳನ್ನು, ಕುಡಿಗಳನ್ನು ಇಡ್ತೀವಿ. 14ನೇ ಶತಮಾನದಲ್ಲಿ ಪೋರ್ಚುಗೀಸರು ಕೇರಳದಿಂದ ಮಾವಿನ ಹಣ್ಣುಗಳನ್ನು ಯುರೋಪು, ಆಫ್ರಿಕಾ, ಅಮೇರಿಕಗಳಿಗೆ ಪ್ರಸರಣ ಮಾಡಿದರು ಅನ್ನೋದು ದಾಖಲೆಗಳಲ್ಲಿದೆ. ಇಲ್ಲಿ ನೋಡಿ, ಇದು ಮಾವಿನ ಹಣ್ಣಿನ ಆಮ್ರಸ ಅಂತ ನಾವು ಹೇಳ್ತೀವಿ. ಮಾವಿನ ಹಣ್ಣಿನ ಆಮ್ರಸ ದಿಢೀರಾಗಿ ಮಾಡೋದಕ್ಕೆ, ಭಾಳ ಸಲೀಸಾಗಿ ಮಾಡೋದಕ್ಕೆ ಇಲ್ಲಿ ರೆಸಿಪಿ ಹಾಕಿದ್ದೀನಿ. ಮಾವಿನ ಹಣ್ಣನ್ನು ತೊಳೆದು ಅದರ ಸಿಪ್ಪೆ ತೆಗೆದು ಅದರ ತಿರುಳನ್ನು ಒಟ್ಟು ಮಾಡಿಕೊಂಡು ಆ ತಿರುಳಿಗೆ ಸಕ್ಕರೆ, ಏಲಕ್ಕಿ ಪುಡಿ, ಸ್ವಲ್ಪ ನೀರು ಸೇರಿಸಿ ಮಿಕ್ಸಿ ಮಾಡಿ ಗ್ಲಾಸಿಗೆ ಹಾಕಿ ಆಮೇಲೆ ಅದರ ಮೇಲೆ ಚೌಕಾಕಾರದ ಮಾವಿನ ಹಣ್ಣುಗಳನ್ನು ಗಾರ್ನಿಷ್ ಮಾಡಿದರೆ ನೀವು ಒಳ್ಳೆಯ ರುಚಿಕರವಾದಂಥ, ನೋಡಲಿಕ್ಕೆ ಚೆನ್ನಾಗಿರುವಂಥ ಈ ಮಾವಿನ ಹಣ್ಣಿನ ರಸಾಯನ ಅಂದರೆ ಆಮ್ರಸವನ್ನು ನೀವು ಕುಡಿಬೋದು. ನನಗೆ ಆಮ್ರಸ ಅಂದರೆ ಭಾಳ ಇಷ್ಟ, ಮಾವಿನ ಹಣ್ಣು ಇಷ್ಟ. ನೋಡಿ, ಇಲ್ಲೊಂದು ಸೇರಿನಷ್ಟು ನಾನು ಮಾವಿನ ಹಣ್ಣಿನ ಆಮ್ರಸವನ್ನು ಕುಡಿತಾ ಇದ್ದೀನಿ. ಆಮ್ ಅನ್ನೋದು ಸಂಸ್ಕೃತದ ಪದ ಅಂತ ಹೇಳ್ತಾರೆ. ಇನ್ನು ಮಾವಿಗೆ ಹೆಸರು ಹೇಗೆ ಬಂತು ಅಂತ ಹೇಳಿದರೆ, ತಮಿಳುನಾಡಿನಲ್ಲಿ ಇದಕ್ಕೆ ಮುಂಗಾಯಿ ಅಂತ ಹೇಳ್ತಾರೆ. ಅದರಿಂದ ಮಾವು ಅನ್ನೋ ಹೆಸರು ಬಂತು ಅಂತ ಹೇಳ್ತಾರೆ. ಮಾವಿನ ಹಣ್ಣಿನಲ್ಲಿ ಸಾವಿರಾರು ತಳಿಗಳಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರೀತಿ, ಅದೃಷ್ಟ ಮತ್ತು ಸಮೃದ್ಧಿಯನ್ನು ಸ್ವಾಗತಿಸಲು ಮಾವಿನ ಎಲೆಯ ತೋರಣವನ್ನು ಮಾಡ್ತೀವಿ ಅನ್ನೋದು ಹೇಳ್ತಾರೆ. ಮಾವು 5000 ವರ್ಷದ ಹಿಂದೆ ಭಾರತದಲ್ಲಿ ಬೆಳೀತಿದ್ರು. ಮಾವಿನ ಹಣ್ಣಿನ ಮರವು ಭಾರತದಲ್ಲಿ ರಾಷ್ಟ್ರೀಯ ಮರ ಆಗಿದೆ. ಹೀಗೆಲ್ಲ ನಾವು ಮಾವಿನ ಹಣ್ಣಿನ ಬಗ್ಗೆ ಮಾತಾಡ್ತೀವಿ. ಜುಲೈ 22 ಪ್ರತಿ ವರ್ಷ ನಾವು ರಾಷ್ಟ್ರೀಯ ಮಾವಿನ ಹಣ್ಣಿನ ದಿನವಾಗಿ ಆಚರಣೆ ಮಾಡ್ತೀವಿ. ಅಷ್ಟೇ ಅಲ್ಲ, ಇದು ವಿಶ್ವ ಮಾವಿನ ಹಣ್ಣಿನ ದಿನ ಕೂಡ ಹೌದು.
ಭಾರತ ಮಾವಿನ ತವರೂರು. ಅಷ್ಟೇ ಅಲ್ಲ, ವಿಶ್ವದ 59% ಮಾವಿನ ಹಣ್ಣು ಏನು ಬೇಡಿಕೆ ಇದೆ ಅದಿಷ್ಟು ಬೆಳೆಯೋದು ಭಾರತದಲ್ಲಿ. ಹಾಗಾಗಿ ಮಾವು ಹಣ್ಣಿನ ರಾಜ ಮಾವು, ಮಾವಿನ ಮೂಲ ಭಾರತ. ಹಾಗಾಗಿ ಮಾವಿನ ಹಣ್ಣು ಅಂತೇಳಿದರೆ ಅದೊಂದು ವಿಶೇಷವಾದ ಹಣ್ಣೇ ಸರಿ. ನೋಡಿ, ಇದೆಷ್ಟು ಚೆಂದ ಇದೆ, ಎಷ್ಟು ನೋಡಲಿಕ್ಕೆ ಎಷ್ಟು ಚೆಂದ ಇದೆ, ಇನ್ನು ಅದನ್ನು ಸವಿಲಿಕ್ಕೆ ಇನ್ನೆಷ್ಟು ಸ್ವಾದಿಷ್ಟ ಇರ್ಬೋದು ಹೇಳಿ. ಮಾವಿನಲ್ಲಿ ಅದರ ಸುವಾಸನೆ, ಅದರ ಘಮ, ಅದರ ರುಚಿ ಭಾಳ ವಿಶೇಷ. ಮಾವಿನ ಹಣ್ಣಿನಲ್ಲಿ ತರಹವಾರಿ ಸಿಹಿ ತಿಂಡಿಗಳನ್ನು ಮಾಡ್ತಾರೆ. ಅದು ಸಣ್ಣಕ್ಕೆ ಇನ್ನು ಚಿಗುರಿರ್ಬೇಕಾದ್ರೆ ಅದನ್ನು ಮಿಡಿ ಮಾಡಿ ಉಪ್ಪಿನಕಾಯಿ ಮಾಡ್ತಾರೆ. ಮಾವು ವಿಶೇಷವಾದಂಥ ಒಂದು ಹಣ್ಣು. ಮಾವಿನ ಹಣ್ಣನ್ನು ನಾನು ಯಾಕೆ ಇಷ್ಟಪಡ್ತೀನಿ ಅಂದರೆ, ಮಾವಿನ ಹಣ್ಣು ಅಂತೇಳಿದರೆ ನನಗೆ ಸಣ್ಣಿಂದನೂ ಇಷ್ಟ, ಈಗಲೂ ಇಷ್ಟ. ಬಹುಶಃ ಪ್ರತಿ ಸೀಸನ್ನಲ್ಲಿ ನಾನು ಒಂದು 50 kgಕ್ಕಿಂತ ಹೆಚ್ಚು ಮಾವಿನ ಹಣ್ಣಂತೂ ತಿಂದಿರ್ತೀನಿ.